ಯಾರು ದೇವರಲ್ಲಿ ನಂಬಿಕೆ ಇಟ್ಟಿದ್ದಾರೋ ಹಾಗೂ ಯಾರ ಭರವಸೆ ದೇವರೇ ಆಗಿದ್ದಾನೋ ಅವರು ಧನ್ಯರು ಎಂದು ಸತ್ಯವೇದ ಹೇಳುತ್ತದೆ. ಆ ವ್ಯಕ್ತಿಯ ಜೀವನ ಯಾವ ರೀತಿ ಧನ್ಯತೆಯನ್ನು, ಸಾರ್ಥಕತೆಯನ್ನು ಪಡೆಯುತ್ತದೆ ಎಂಬುದನ್ನು ಇವತ್ತಿನ ಈ ಸಂದೇಶದಲ್ಲಿ ತಿಳಿದುಕೊಳ್ಳೋಣ. ಹಾಗೂ ಅಂತಹ ವ್ಯಕ್ತಿಯ ಜೀವನ ಎಷ್ಟು ಸುಂದರವಾಗಿ ರೂಪಿಸಲ್ಪಟ್ಟಿರುತ್ತದೆ ಎಂಬುದನ್ನು ವಾಕ್ಯದಲ್ಲಿ ತುಂಬ ಸುಂದರವಾಗಿ ವರ್ಣಿಸಿದ್ದಾರೆ. ಈಗ ನಾವು ಆ ವಾಕ್ಯವನ್ನು ಧ್ಯಾನಿಸೋಣ. ಯೆರೆಮೀಯನ ಪುಸ್ತಕ 17ನೇ ಅಧ್ಯಾಯ 7ನೇ ವಚನದಿಂದ, ಯಾವನು ಯೆಹೋವನಲ್ಲಿ ನಂಬಿಕೆ ಇಟ್ಟಿದ್ದಾನೋ, ಯಾವನಿಗೆ ಯೆಹೋವನು ಭರವಸೆವಾಗಿದ್ದಾನೋ ಅವನು ಧನ್ಯನು. ನೀರಾವರಿಯಲ್ಲಿ ನೆಡಲ್ಪಟ್ಟು ಹೊಳೆಯ ದಡದಲ್ಲಿ ತನ್ನ ಬೇರುಗಳನ್ನು ಹರಡಿ ಧಗೆಗೆ ಭಯಪಡದೆ ಹಸುರೆಲೆಯನ್ನು ಬಿಡುತ್ತಾ ಕ್ಷಾಮ ವರ್ಷದಲ್ಲೂ ನಿಶ್ಚಿಂತೆಯಾಗಿ ಸದಾ ಫಲ ಕೊಡುತ್ತಾ ಇರುವ ಮರಕ್ಕೆ ಸಮಾನನಾಗಿರುವನು. ಈ ವಾಕ್ಯವನ್ನು ಧ್ಯಾನಿಸುವ ಸಂದರ್ಭದಲ್ಲಿ ನನಗೆ ಯೋಸೇಫನದೇ ನೆನಪಾಗ್ತಾ ಇತ್ತು. ಈ ವಾಕ್ಯವನ್ನು ಯೋಸೇಫನ ಜೀವನಕ್ಕೆ ನಾವು ಹೋಲಿಸಬಹುದು. ಇಲ್ಲಿವರೆಗೂ ಧ್ಯಾನಿಸಿದಂತಹ ವಾಕ್ಯವನ್ನು ದೇವರಾತ್ಮನ ಸಹಾಯದಿಂದ ಇನ್ನೂ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಈ ವಾಕ್ಯದ ಮೊದಲನೆಯ ಸಾಲು ಈ ರೀತಿಯಾಗಿ ಇದೆ: ನೀರಾವರಿಯಲ್ಲಿ ನೆಡಲ್ಪಟ್ಟು, ಅಂದರೆ ದೇವರ ಆತ್ಮನ ಅಭಿಷೇಕದಲ್ಲಿ ನೆಡಲ್ಪಟ್ಟು ಅಂತ ಅರ್ಥ. ಈಗ ಈ ಸಂದೇಶದ ಮುಂದಿನ ಸಾಲಿಗೆ ನಾವು ಹೋಗೋಣ. ಮುಂದಿನ ಸಾಲಿನಲ್ಲಿ ಈ ರೀತಿಯಾಗಿ ಉಲ್ಲೇಖಿಸಲಾಗಿದೆ: ಹೊಳೆಯ ದಡದಲ್ಲಿ ತನ್ನ ಬೇರುಗಳನ್ನು ಹರಡಿ. ಹೊಳೆಯ ನೀರಿಗೂ ಹಾಗೂ ದಡಕ್ಕೂ ತುಂಬ ಅಂತರವಿರುತ್ತದೆ. ನೀರಾವರಿಯಲ್ಲಿ ನೆಡಲ್ಪಟ್ಟು ಹೊಳೆಯ ದಡದವರೆಗೆ ತನ್ನ ಬೇರುಗಳನ್ನು ಹರಡಿಕೊಂಡಿರುತ್ತದೆ ಎಂದು ವಾಕ್ಯ ತಿಳಿಸುತ್ತದೆ. ಅಂದರೆ ನೀರಿಗೂ ದಡಕ್ಕೂ, ಅಂದರೆ ಹೊಳೆಗೂ ದಡಕ್ಕೂ ತುಂಬ ಅಂತರವಿರುತ್ತದೆ, ತುಂಬ ದೂರವಿರುತ್ತದೆ. ಅಂದರೆ ಅಷ್ಟು ದೂರ ತನ್ನ ಬೇರುಗಳನ್ನು ಹರಡಿಕೊಂಡಿರುತ್ತದೆ. ಅಂದರೆ ಅರ್ಥ, ಯಾವ ವ್ಯಕ್ತಿ ದೇವರ ಒಂದು ಅಭಿಷೇಕದಲ್ಲಿ ನೆಡಲ್ಪಟ್ಟಿರುತ್ತಾನೋ ಅವನ ಬೇರುಗಳು ತುಂಬ ವಿಸ್ತಾರವಾಗಿ ಹರಡಲ್ಪಟ್ಟಿರುತ್ತದೆ ಎಂದರ್ಥ. ಇನ್ನೂ ಕ್ಲುಪ್ತವಾಗಿ ಹೇಳಬೇಕಾದರೆ, ಯಾವ ವ್ಯಕ್ತಿ ದೇವರ ಅಭಿಷೇಕದಿಂದ ಅಭಿಷೇಕಿಸಲ್ಪಟ್ಟಿರುತ್ತಾನೋ ಅಂತಹ ವ್ಯಕ್ತಿ ಹೇರಳವಾಗಿ ವಿಸ್ತರಿಸಲ್ಪಟ್ಟಿರುತ್ತಾನೆ. ಈಗ ಈ ಸಂದೇಶದ ಮುಂದಿನ ಸಾಲುಗಳನ್ನು ನಾವು ಧ್ಯಾನಿಸೋಣ. ಧಗೆಗೆ ಭಯಪಡದೆ ಅಂದರೆ, ಧಗೆ ಅಂದರೆ ಬೆಂಕಿ ಅಥವಾ ಅಗ್ನಿ ಎಂದರ್ಥ. ಅಂದರೆ ಅಗ್ನಿಯಂಥ ಶೋಧನೆಗಳಿಗೆ ಭಯಪಡದೆ.
ಇನ್ನೂ ಕ್ಲುಪ್ತವಾಗಿ ಹೇಳಬೇಕಾದರೆ, ಅಗ್ನಿಯಂಥ ಕುಲುಮೆಯಲ್ಲಿ ಕುದಿಯುತ್ತಿದ್ದರೂ ಚಿನ್ನದಂತೆ ಹೊಳೆಯುತ್ತಾ ಇರುತ್ತಾನೆ.
ಅದಕ್ಕೆ ವಾಕ್ಯದಲ್ಲಿ ತುಂಬ ಸುಂದರವಾಗಿ ವಿವರಿಸಿದ್ದಾರೆ ಈ ರೀತಿಯಾಗಿ: ಧಗೆಗೆ ಭಯಪಡದೆ ಹಸುರೆಲೆಯನ್ನು ಬಿಡುತ್ತಾ. ಅಂದರೆ ಒಂದು ಕಡೆ ಅಗ್ನಿಯಂಥ ಶೋಧನೆಯ ಕುಲುಮೆಯಲ್ಲಿ ಕುದೀತಾ ಇದ್ದರೂ ಚಿನ್ನದಂತೆ ಪ್ರಕಾಶಿಸುತ್ತಾ ಇದ್ದಾನೆ, ಹೊಳೆಯುತ್ತಾ ಇದ್ದಾನೆ ಎಂದು ಅರ್ಥ. ಈಗ ಈ ಸಂದೇಶದ ಕೊನೆಯ ಸಾಲುಗಳನ್ನು ನಾವು ಧ್ಯಾನಿಸೋಣ. ಕ್ಷಾಮ ವರ್ಷದಲ್ಲಿಯೂ ನಿಶ್ಚಿಂತೆಯಾಗಿ ಸದಾ ಫಲ ಕೊಡುತ್ತಾ ಇರುವ ಮರಕ್ಕೆ ಸಮಾನನಾಗಿರುವನು. ಈ ಸುಂದರವಾದಂಥ ಸಾಲುಗಳನ್ನು ಒಂದು ಒಳ್ಳೆ ಉದಾಹರಣೆಯೊಂದಿಗೆ ನಿಮ್ಮೆಲ್ಲರಿಗೂ ಆತ್ಮನ ಸಹಾಯದಿಂದ, ದೇವರಾತ್ಮನ ಸಹಾಯದಿಂದ ವಿವರಿಸಲು ನಾನು ಇಚ್ಛಿಸುತ್ತೇನೆ. ಇದನ್ನು ಒಬ್ಬ ದೇವರಿಂದ ಅಭಿಷೇಕಿಸಲ್ಪಟ್ಟಂಥ ಯೋಸೇಫನ ಜೀವನಕ್ಕೆ ಈ ಸಾಲುಗಳನ್ನು ಹೋಲಿಸಬಹುದು. ಯೋಸೇಫನ ಜೀವನದಲ್ಲಿ ಒಂಟಿತನದ ಕ್ಷಾಮವಿದೆ, ಸೆರೆಯ ಕ್ಷಾಮದಲ್ಲಿದ್ದಾನೆ ಹಾಗೂ ಅಂತಸ್ತಿನ ಕ್ಷಾಮದಲ್ಲಿದ್ದಾನೆ. ಅಂದರೆ ಯೋಸೇಫನ ಜೀವನದಲ್ಲಿ ಬರಿದಾದ ಪರಿಸ್ಥಿತಿಗಳಲ್ಲಿ ಹಾದು ಹೋಗ್ತಾ ಇದ್ದಾನೆ. ಆದರೂ ನಿಶ್ಚಿಂತೆಯಿಂದ ಏನು ಮಾಡ್ತಾ ಇದ್ದಾನೆ? ಒಳ್ಳೆಯದನ್ನೇ ಮಾಡ್ತಾ ಇದ್ದಾನೆ. ಯೋಸೇಫನು ಅವನು ಸೆರೆಯಲ್ಲಿದ್ದರೂ ಸಹ ಇತರರ ಕ್ಷೇಮವನ್ನು ವಿಚಾರಿಸ್ತಾ ಇದ್ದಾನೆ. ಅಂದರೆ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಇತರರಿಗೆ ಒಳಿತನ್ನು ಮಾಡುವಂಥ ಒಳಿತನ್ನೇ ಮಾಡುತ್ತಿದ್ದಾನೆ. ನಮ್ಮನ್ನೇನಾದರೂ ಸೆರೆಯಲ್ಲಿ ಹಾಕಿದರೆ ಮೊಬೈಲ್ ಸ್ವಿಚ್ ಆಫ್ ಆದಾಗೆ ನಮ್ಮ ಮೈಂಡೇ ಸ್ವಿಚ್ ಆಫ್ ಆಗಿಬಿಡುತ್ತೆ. ಆದರೆ ಯೋಸೇಫನು ಆ ರೀತಿಯಲ್ಲ, ಅವನು ಈಗಾಗಲೇ ಸೆರೆಯಲ್ಲಿದ್ದಾನೆ, ಆದರೆ ಇತರರ ಯೋಗಕ್ಷೇಮವನ್ನು ಅಲ್ಲಿ ಕೂಡ ಅವನು ವಿಚಾರಿಸ್ತಾ ಇದ್ದಾನೆ. ಅಂದರೆ ಇಬ್ಬರು ಕನಸು ಬಿದ್ದಂಥ ವ್ಯಕ್ತಿಗಳು ಆ ಕನಸುಗಳ ನಿಮಿತ್ತ ತುಂಬಾ ಗೊಂದಲಕ್ಕೊಳಗಾಗಿದ್ದರು. ಯೋಸೇಫನ ಜೀವನನೇ ಸಮಸ್ಯೆಯಲ್ಲಿದೆ ಈಗಾಗಲೇ. ಆದರೆ ಅಂಥ ಒಂದು ಸಂದರ್ಭದಲ್ಲೂ ಇತರರ ಸಮಸ್ಯೆಗಳ ಬಗ್ಗೆ ತಿಳಿದುಕೊಂಡು ಆ ಸಮಸ್ಯೆಗಳಿಂದ ಅವರನ್ನು ಬಿಡಿಸಲಿಕ್ಕೆ ಯೋಸೇಫನು ಪ್ರಯತ್ನಿಸ್ತಾ ಇದ್ದಾನೆ. ಇನ್ನೂ ಕ್ಲುಪ್ತವಾಗಿ ವಿವರಿಸೋದಾದರೆ, ಯಾವ ವ್ಯಕ್ತಿ ದೇವರಿಂದ ಅಭಿಷೇಕಿಸಲ್ಪಟ್ಟು ನೆಡಲ್ಪಟ್ಟಿರುತ್ತಾನೋ ಅಂತಹ ವ್ಯಕ್ತಿ ಕ್ಷಾಮದ ಕಾಲದಲ್ಲೂ ಒಣಗಿ ಹೋಗೋದಿಲ್ಲ. ಯಾಕೆಂದರೆ ಆ ಅಭಿಷೇಕ ಯಾವತ್ತೂ ಹಚ್ಚ ಹಸಿರಿನಿಂದ ಇರುವಂತೆ ಮಾಡುತ್ತಾ ಯಾವಾಗಲೂ ಫಲವನ್ನೇ ಕೊಡುವಂತೆ ಮಾಡುತ್ತದೆ. ಇನ್ನೊಂದು ಅರ್ಥದಲ್ಲಿ ವಿವರಿಸೋದಾದರೆ, ಎಲ್ಲಿ ಅಭಿಷಕ್ತನಿರುತ್ತಾನೋ ಅಲ್ಲಿ ಬರಗಾಲ ಇರೋದಿಲ್ಲ, ಅಲ್ಲಿ ಕ್ಷಾಮ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಐಗುಪ್ತ ದೇಶದಲ್ಲಿ ಬರಗಾಲ ಇದೆ, ಆದರೂ ಅಲ್ಲಿಯ ಜನರು ಸಮೃದ್ಧಿಯಾಗಿ ಜೀವಿಸ್ತಾ ಇದ್ದಾರೆ. ಇನ್ನೂ ಕ್ಲುಪ್ತವಾಗಿ ಹೇಳೋದಾದರೆ, ಐಗುಪ್ತ ದೇಶದಲ್ಲಿ ಬರಗಾಲ ಬಂದಿದೆ. ಸೊ ಆ ದೇಶದ ಜನರು ಮೊದಲು ಹಣ ಕೊಟ್ಟು ದವಸ ಧಾನ್ಯಗಳನ್ನು ತೆಗೆದುಕೊಳ್ತಾರೆ, ಹಣ ಮುಗಿದೋಗುತ್ತೆ. ನಂತರ ಹಸು, ಕುರಿ ಈ ಥರ ಪ್ರಾಣಿಗಳನ್ನು ಕೊಟ್ಟು ದವಸ ಧಾನ್ಯಗಳನ್ನು ತೆಗೆದುಕೊಳ್ತಾರೆ, ಅದು ಕೂಡ ಮುಗಿದೋಗುತ್ತೆ. ಆದರೆ ನಂತರ ಜನರು ಭೂಮಿಯನ್ನು ಕೊಟ್ಟು ದವಸ ಧಾನ್ಯಗಳನ್ನು ಖರೀದಿಸ್ತಾರೆ. ಹೀಗೆ ಜನರ ಹತ್ರ ಇರುವಂಥ ಎಲ್ಲವೂ ಬರಿದಾಗ್ತಾ ಇದೆ. ಆದರೆ ಯೋಸೇಫನು ಬೆಳೆದಂಥ ಹಾಗೂ ಶೇಖರಿಸಿಟ್ಟಂತಹ ದವಸ ಧಾನ್ಯಗಳು ಮಾತ್ರ ಹಾಗೆ ಸಮೃದ್ಧಿಯಾಗಿ ಇದೆ. ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಪ್ರದೇಶದ ಜನರುಗಳು ಬಂದು ಅಲ್ಲಿಯ ಒಂದು ದವಸ ಧಾನ್ಯಗಳನ್ನು ಖರೀದಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಅದು ಮಾತ್ರ ಯಾವಾಗಲೂ ಖಾಲಿ ಆಗ್ತಾ ಇಲ್ಲ, ಅದು ಹಾಗೆ ಸಮೃದ್ಧಿಯಾಗಿ ಇದೆ ಬೆಳೆದಂಥ ಬೆಳೆ. ಘೋರವಾದಂಥ ಕ್ಷಾಮದಲ್ಲಿಯೂ ಯೋಸೇಫನು ಒಂದು ಮರವಾಗಿ ಅನೇಕರಿಗೆ ಫಲವನ್ನು ಕೊಡುತ್ತಾ ಅನೇಕರ ಹಸಿವನ್ನು ನೀಗಿಸುತ್ತಿದ್ದಾನೆ. ಇವತ್ತಿನ ಸಂದೇಶಕ್ಕೆ ಆರಿಸಿಕೊಂಡಂಥ ವಾಕ್ಯ ಭಾಗವನ್ನು ಮತ್ತೊಂದು ಸಲ ಯೋಸೇಫನಿಗೆ ಹೋಲಿಸುತ್ತಾ ಧ್ಯಾನಿಸೋಣ. ಯಾವನು ಯೆಹೋವನಲ್ಲಿ ನಂಬಿಕೆ ಇಟ್ಟಿದ್ದಾನೋ, ಯಾವನಿಗೆ ಯೆಹೋವನು ಭರವಸೆವಾಗಿದ್ದಾನೋ ಅವನು ಧನ್ಯನು. ಯೋಸೇಫನ ನಂಬಿಕೆ ಭರವಸೆ ದೇವರಾಗಿದ್ದರು, ಆದ್ದರಿಂದ ಅವನು ಧನ್ಯನಾದನು. ಮುಂದಿನ ಸಾಲುಗಳನ್ನು ಧ್ಯಾನಿಸೋಣ. ನೀರಿನಲ್ಲಿ ನೆಡಲ್ಪಟ್ಟು ಅಭಿಷೇಕದಲ್ಲಿ ನೆಡಲ್ಪಟ್ಟು, ಅಭಿಷಿಕ್ತನಾದ ಯೋಸೇಫನು ಐಗುಪ್ತದಲ್ಲಿ ನೆಡಲ್ಪಟ್ಟು ಹೊಳೆಯ ದಡದಲ್ಲಿ ತನ್ನ ಬೇರುಗಳನ್ನು ಹರಡಿ, ಅಂದರೆ ಐಗುಪ್ತ ದೇಶದಲ್ಲಿ ಮಾತ್ರವಲ್ಲದೆ, ಅಂದರೆ ಐಗುಪ್ತ ದೇಶದಲ್ಲಿ ನೆಡಲ್ಪಟ್ಟಂತಹ ಅಭಿಷಿಕ್ತನಾದ ಯೋಸೇಫನು ಇತರ ದೇಶಗಳವರೆಗೆ ವಿಸ್ತರಿಸಲ್ಪಟ್ಟ ಅಂತ ನಾನು ಹೇಳ್ತಾ ಇಲ್ಲ. ವಾಕ್ಯದಲ್ಲಿ ಆದಿಕಾಂಡ 41ನೇ ಅಧ್ಯಾಯ 54ನೇ ವಚನದಲ್ಲಿ ನಾವು ನೋಡಿದಾಗ, ಬರಗಾಲ ಬಂದಾಗ ಇತರ ದೇಶಗಳು ಸಹ ದವಸ ಧಾನ್ಯವನ್ನು ಕೊಂಡುಕೊಳ್ಳಲು ಐಗುಪ್ತ ದೇಶಕ್ಕೆ ಬಂದವು. ಅಂದರೆ ಯೋಸೇಫನು ಐಗುಪ್ತ ದೇಶದಲ್ಲಿ ಮಾತ್ರವಲ್ಲದೆ ಇತರ ದೇಶಗಳವರೆಗೆ ಅಭಿಷಿಕ್ತನಾಗಿ ವಿಸ್ತರಿಸಲ್ಪಟ್ಟ. ವಾಕ್ಯದ ಮುಂದಿನ ಸಾಲನ್ನು ಧ್ಯಾನಿಸೋಣ. ಧಗೆಗೆ ಭಯಪಡದೆ, ಅಂದರೆ ಅಗ್ನಿಯಂಥ ಶೋಧನೆಗಳು, ಪೋಟೀಫರನ ಹೆಂಡತಿಯ ಜೊತೆಗೆ ಬಂದಂತಹ ಶೋಧನೆ ಹಾಗೂ ಸೆರೆಮನೆಯಲ್ಲಿ ಎದುರಿಸಿದಂತಹ ಶೋಧನೆ, ಇಂಥ ಶೋಧನೆಗಳಲ್ಲೂ ಯೋಸೇಫನು ಹಾದು ಹೋಗುತ್ತಿದ್ದರು. ಅದಕ್ಕೆ ಭಯಪಡದೆ ಹಸುರೆಲೆಯನ್ನು ಬಿಡುತ್ತಾ ಕ್ಷಾಮ ವರ್ಷದಲ್ಲೂ ನಿಶ್ಚಿಂತೆಯಾಗಿ ಸದಾ ಫಲ ಕೊಡುತ್ತಾ ಇರುವ ಮರಕ್ಕೆ ಸಮಾನನಾಗಿರುವನು. ತನ್ನ ಜೀವನ ಕ್ಷಾಮದಲ್ಲಿ ಹಾದು ಹೋಗುತ್ತಿದ್ದರೂ ಅವನು ಒಳ್ಳೆಯ ಫಲವನ್ನೇ ಕೊಟ್ಟಿದ್ದರಿಂದ
ಮುಂದೊಂದು ದಿನ ಕ್ಷಾಮವನ್ನೇ ಅಡಗಿಸುವಂಥ, ಅನೇಕರಿಗೆ ಫಲವನ್ನು ಕೊಡುವಂಥ ಹೆಮ್ಮರವಾಗಿ ದೇವರು ಯೋಸೇಫನನ್ನು ಉಪಯೋಗಿಸಿದರು.
ಈ ಸಂದೇಶವನ್ನು ಕೇಳುತ್ತಿರುವಂಥ ಸಹೋದರ ಸಹೋದರಿ, ನಮ್ಮ ನಂಬಿಕೆ ಭರವಸೆ ಸಹ ದೇವರು ಮಾತ್ರ ಆಗಿರಲಿ ಎಂದು ಹಾರೈಸುತ್ತಾ, ಆಗ ಮಾತ್ರ ನಮ್ಮ ಜೀವನ ಒಂದು ಸಾರ್ಥಕತೆ ಪಡೆದುಕೊಳ್ಳುತ್ತದೆ. ಆಗ ಮಾತ್ರ ನಾವು ಸಹ ಧನ್ಯರಾಗುತ್ತೇವೆ ಎಂದು ತಿಳಿಸುತ್ತಾ, ಇಲ್ಲಿವರೆಗೂ ದೇವರು ಉಪಯೋಗಿಸಿದಂತಹ ವಿಧಾನಕ್ಕಾಗಿ ಎಲ್ಲ ಘನ ಮಾನ ಮಹಿಮೆ ಯೇಸುವಿಗೆ ಮಾತ್ರ ಸಲ್ಲಿಸುತ್ತಾ, ಆತನ ನಾಮವನ್ನು ಹೆಚ್ಚಿಸುತ್ತಾ, ನನ್ನನ್ನು ತಗ್ಗಿಸಿಕೊಳ್ಳುತ್ತಾ, ಮತ್ತೆ ಒಳ್ಳೆಯ ಸಂದೇಶದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇನೆ. ನಿಮ್ಮ ಅನಿತಾ ಜಯರಾಮ್.